Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಜ್ಯೋತಿಷ್ಯದಲ್ಲಿ ಸ್ವಭಾವತಃ ಅತ್ಯಂತ ವಿನಮ್ರವಾಗಿರುವ ಕೆಲವು ರಾಶಿಚಕ್ರ ಚಿಹ್ನೆಗಳ ಬಗ್ಗೆ ತಿಳಿಸಲಾಗಿದ್ದು, ಇಂದು ನಾವು ಅಂತಹ ರಾಶಿಯ ಜನರ ಗುಣದ ಬಗ್ಗೆ ಮಾಹಿತಿಯನ್ನು ನೋಡೋಣ. ಬಹಳ ನಮ್ರತೆಯಿಂದ ನಡೆದುಕೊಳ್ಳುವವರು ಎಲ್ಲರಿಗೂ ಇಷ್ಟವಾಗ್ತಾರೆ. ಅಂಥವರನ್ನ ಕಂಡರೆ ಪ್ರತಿಯೊಬ್ಬರೂ ಗೌರವಿಸ್ತಾರೆ. ನಮ್ರತೆಯು ವ್ಯಕ್ತಿತ್ವಕ್ಕೆ ಚೆಲುವನ್ನು ತಂದುಕೊಡುತ್ತದೆ. ಈ ಗುಣವನ್ನು ಹೊಂದಿದರೆ ಜನರು ನಿಮ್ಮ ಕಡೆಗೆ ಬಹಳ ಬೇಗ ಆಕರ್ಷಿತರಾಗ್ತಾರೆ. ನಾವು ಇತರ ರಾಶಿಚಕ್ರ ಚಿಹ್ನೆಗಳಿಗಿಂತ ಹೆಚ್ಚು ವಿನಮ್ರ ಸ್ವಭಾವದವು ಎಂದು ಪರಿಗಣಿಸಲಾದ ಅಂತಹ ಕೆಲವು ರಾಶಿಚಕ್ರ ಚಿಹ್ನೆಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ವೃಷಭ ರಾಶಿ. ಈ ರಾಶಿಚಕ್ರ ಚಿಹ್ನೆಯ ಜನರು ಇತರರಿಗೆ ಗೌರವವನ್ನು ನೀಡ್ತಾರೆ ಎಂದು ಪರಿಗಣಿಸಲಾಗುತ್ತೆ. ಕೋಪವನ್ನು ಹೇಗೆ ನಿಯಂತ್ರಿಸಬೇಕೆಂದು ಇತರರಿಗಿಂತ ಚೆನ್ನಾಗಿ ತಿಳಿದಿರುತ್ತೆ. ಉನ್ನತ ಸ್ಥಾನವನ್ನು ಅಲಂಕರಿಸಿದ ನಂತರವೂ ಅವರು ಎಲ್ಲರೊಂದಿಗೆ ಸೌಜನ್ಯದಿಂದ ಮಾತಾಡ್ತಾರೆ. ಹೆಚ್ಚು ಜನರು ಅವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸ್ತಾರೆ. ಅವರು ಹೆಚ್ಚು ಹತ್ತಿರವಾಗಲು ಪ್ರಾರಂಭಿಸ್ತಾರೆ, ಏಕೆಂದರೆ ಅವರ ಶಾಂತ ಮತ್ತು ವಿನಮ್ರ ಸ್ವಭಾವದಿಂದ ಎಲ್ಲರ ಹೃದಯವನ್ನು ಗೆಲ್ಲುವ ಕಲೆ ಇರುತ್ತೆ. ಎರಡನೆಯದು ಕಟಕ ರಾಶಿ. ಈ ರಾಶಿಯ ಜನರು ಸೌಮ್ಯ ಸ್ವಭಾವದವರು ಮತ್ತು ಯಾರನ್ನೂ ನೋಯಿಸಲು ಬಯಸೋದಿಲ್ಲ. ಅವರು ಎಲ್ಲರನ್ನ ಸಮಾನವಾಗಿ ಕಾಣ್ತಾರೆ, ಎಲ್ಲರನ್ನ ಗೌರವಿಸ್ತಾರೆ. ಅವರ ಹತ್ತಿರ ಇರುವವರಿಗೆ ಹೆಚ್ಚು ಅಗತ್ಯವಿರುವಾಗ ಅವರ ಜೊತೆಯಲ್ಲಿ ಇರ್ತಾರೆ. ಕೆಲವೊಮ್ಮೆ ಅವರು ಭಾವನೆಗಳಿಂದ ದೂರ ಹೋಗುವುದರ ಮೂಲಕ ತಮ್ಮನ್ನು ತಾವು ಹಾನಿ ಮಾಡಿಕೊಳ್ಬಹುದು. ಮೂರನೆಯದು ತುಲಾರಾಶಿ. ಈ ರಾಶಿಚಕ್ರದ ಜನರು ತಮ್ಮ ಹರ್ಷಚಿತ್ತದ ವರ್ತನೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಎಲ್ಲಿಗೆ ಹೋದರೂ ಅವರು ಭೇಟಿಯಾದ ಪ್ರತಿಯೊಬ್ಬರನ್ನು ತಮ್ಮ ಬಗ್ಗೆ ಒಲಿಸಿಕೊಳ್ತಾರೆ. ಅವರಲ್ಲಿ ಅನೇಕ ಗುಣಗಳನ್ನು ನೋಡಬಹುದು. ನಂತರ ಧನುರಾಶಿ. ಧನುರಾಶಿಯ ಜನರು ನಿಮಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ಕಾಣಿಸಬಹುದು, ಆದರೆ ವಾಸ್ತವದಲ್ಲಿ ಹೃದಯದಲ್ಲಿ ತುಂಬ ತುಂಬ ವಿನಮ್ರರು. ಅವರ ನಡವಳಿಕೆಯಲ್ಲಿ ಕಠೋರತೆಯನ್ನು ನೋಡಿದರೆ ಅದು ಕೇವಲ ತೋರಿಕೆಯ ಕ್ರಿಯೆಯಾಗಿರಬಹುದು. ಈ ರೀತಿಯಾಗಿ ನಾಲ್ಕು ರಾಶಿಗಳು, ಈ ರಾಶಿಯ ಜನರು ವಿನಮ್ರ ಸ್ವಭಾವದವರಾಗಿರ್ತಾರೆ.